ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ವಜಾಗೊಳಿಸುವಂತೆ ಆಗ್ರಹಿಸಿ ಇಂದು ಕಮಲನಗರ ತಾಲೂಕಿನ ದಾಬಕ ಗ್ರಾಮದಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಹೌದು, ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ ಕಲಾಪದಲ್ಲಿ ಅವಹೇಳನಕಾರಿ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಇಂದು ದಾಬಕ ವಲಯ ಮಾದಿಗ ಸಮಾಜದಿಂದ ಬೃಹತ್ ಪ್ರತಿಭಟನೆ ನಡೆಸಿ ಕೂಡಲೇ ಅಮಿತ್ ಶಾ ಅವರನ್ನ ವಜಾಗೊಳಿಸುವಂತೆ ಗ್ರಾಮದ ಭವಾನಿ ಮಂದಿರದಿಂದ ನಾಡ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮೂಲಕ ದಾಬಕ ನಾಡ ತಹಶೀಲ್ದಾರ್ ಅವರ ಮುಖಾಂತರ ಭಾರತ ಸರ್ಕಾರದ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಯುವ ಮುಖಂಡ ಆಕಾಶ್ ಶಿಂದೆ, ಗೋಪಾಲ್ ಗಾಯಕವಾಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. NKSTV4 news bureau, Bidar.
माफी मांगो, माफी मांगो, माफी मांगो, माफी मांगो, माफी मांगो। राजीनामा द्या, राजीनामा द्या, राजीनामा द्या, राजीनामा द्या, राजीनामा द्या। डॉक्टर बाबासाहेब आंबेडकरांचा, डॉक्टर बाबासाहेब आंबेडकरांचा। हम सब एक है, हम सब एक है। साहित्यरत्न डॉक्टर अण्णाभाऊ साठेंचा, नवजे वक्ता सावेंचा। आवाज दो, आवाज।
ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ಕೇಂದ್ರದ ಸಂಸತ್ನಲ್ಲೇ ಹೇಳಿರ್ತಕ್ಕಂಥದ್ದನ್ನ ನಾವು ಇಂದು ದಾಪಕ ಗ್ರಾಮದ ಎಲ್ಲ ಮುಖಂಡರ ವತಿಯಿಂದ, ಆಕಾಶ್ ಅವರ ನೇತೃತ್ವದಲ್ಲಿ, ಪ್ರದೀಪ್ ಸರ್ ಇದ್ದಾರೆ, ಪ್ರಶಾಂತ್ ಅವರು, ಎಲ್ಲರ ನೇತೃತ್ವದಲ್ಲಿ ಖಂಡನೆ ಮಾಡೋ ಮುಖಾಂತರ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರಿಗೆ ಮತ್ತು ಬಿಜೆಪಿ ವರಿಷ್ಠರಿಗೆ ಒಂದು ಸಂದೇಶ ಕೊಡಲು ಇಚ್ಛಿಸ್ತಾ ಇದ್ದೀವಿ.
पंचायत मध्ये, पंचायत मध्ये।
ಯಾವ ಒಬ್ಬ ವ್ಯಕ್ತಿ ಸಂವಿಧಾನವನ್ನು ಗೌರವಿಸೋದಿಲ್ವೋ, ಸಂವಿಧಾನ ರಚಿಸಿರ್ತಕ್ಕಂಥ ಒಬ್ಬ ಮಹಾತ್ಮರನ್ನ ಅವಮಾನ ಮಾಡ್ತಾರ, ಅವರು ಯಾವ ಸಂವಿಧಾನದ ಅಡಿಯಲ್ಲಿ ಗೆದ್ದು ಹೋಗಿ ಅವಮಾನ ಮಾಡ್ತಾರ, ಅಂತ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ನೀವು ಸಂಸತ್ನಲ್ಲಿ ಮತ್ತು ನಿಮ್ಮ ಸಚಿವ ಸಂಪುಟದಲ್ಲಿ ಉಟ್ಕೊಳ್ಳದೆ ಅವ್ರನ್ನ ಕೂಡಲೇ ವಜಾ ಮಾಡಬೇಕು ಅಂತೇಳಿ ಇವತ್ತು ದೇಶಾದ್ಯಂತ ಏನು ಒಗ್ಗಟ್ಟಿನಿಂದ ಕೂಗು ನಡೀತಾ ಇದೆ. ಎಲ್ಲರೂ ಇವತ್ತು ಬೀದಿಗಿಳಿದು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಅಮಿತ್ ಶಾ ಅವರ ಒಂದು ಮನಸ್ಥಿತಿಯನ್ನು ವಿರೋಧಿಸ್ತಾ ಇದ್ದೀವಿ. ಕೂಡಲೇ ಕೇಂದ್ರದಲ್ಲಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅವರು ಮತ್ತು ಘನವಂತ ರಾಷ್ಟ್ರಪತಿ ಅವರಿಗೂ ಕೂಡ ನಾವು ಪತ್ರವನ್ನು ಬರಿತಾ ಇದ್ದೀವಿ. ಕಾರಣ ಇಷ್ಟೇ, ಈ ಒಬ್ಬ ವ್ಯಕ್ತಿ ಸಂವಿಧಾನವನ್ನ ಗೌರವಗೊಳಿಸಿದ್ದಾರೆ, ಸಂವಿಧಾನ ರಚಿಸತಕ್ಕಂಥ ಮಹಾಪುರುಷರನ್ನ ಅವಮಾನಿಸಿದ್ದಾರೆ. ಅವರ ಮನಸ್ಥಿತಿ ಹೇಳ್ತಾ ಇದೆ, ಯಾವುದೇ ಕಾರಣಕ್ಕೂ ಇವರು ಸಂವಿಧಾನವನ್ನ, ಈ ದೇಶದ ಸಂವಿಧಾನವನ್ನು ಒಪ್ಪೋರಲ್ಲ ಅನ್ನೋದನ್ನ ಇಷ್ಟೇ. ಕೂಡಲೇ ಸಚಿವ ಸಂಪುಟದಿಂದ ಅಮಿತ್ ಶಾ ಅವರನ್ನ ವಜಾಗೊಳಿಸಬೇಕು ಮತ್ತು ಅವರನ್ನ ಈ ಒಂದು ಬಿಜೆಪಿ ಪಕ್ಷವು ಕೂಡ ಅವರನ್ನ ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತ ಹೇಳಿ ನಾವು ಈ ಮುಖಾಂತರ ಆಗ್ರಹಿಸ್ತಿದೀವಿ. ಇಲ್ಲಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಡ್ ತಹಸೀಲ್ದಾರ್ ಅವರಿಗೆ ಮುಖಾಂತರ ಮಾನ್ಯ ಗಣ ರಾಷ್ಟ್ರಪತಿಗಳಿಗೆ ಈ ಒಂದು ಮನವಿ ಪತ್ರ ಸಲ್ಲಿಸ್ತಿದೀವಿ.